Welcome back to my channel. ನಮಸ್ಕಾರ ಸ್ನೇಹಿತರೆ, ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಸೂರ್ಯ ಫೋನಿನಲ್ಲಿ ಮಾತಾಡ್ತಿರ್ತಾನೆ. ಆಗ ಅವನ ಕೈಕಾಲೆಲ್ಲ ಲ್ಯಾಪ್ಸ್ ಮಾಡಿಬಿಡು ಅಂತ ಹೇಳ್ತಾನೆ. ಆಗ ವಿಕ್ರಮ್ ಅವರ ಅಪ್ಪ ಸೂರ್ಯನಿಗೆ ಮನುಷ್ಯರಾಡೋ ಮಾತಾ ಇದು ಎಂದು ಬೇಯುತ್ತಾನೆ. ಆಗ ಸೂರ್ಯ, ನಿಮ್ಮ ಮಗ ಮಾತ್ರ ನಿಜವಾಗಿ ಒಬ್ಬರ ಕೈಕಾಲೆಲ್ಲ ಲ್ಯಾಪ್ಸ್ ಮಾಡಿ ಮನೆಗೆ ಬಂದಿದ್ದಾನೆ, ಆದರೂ ನೀವು ಮನೆಗೆ ಸೇರಿಸ್ಕೋತೀರಾ ಅಂತ ಹೇಳ್ತಾನೆ. ಆಗ ಆಗ ಅವರ ಸೂರ್ಯ ಅವರ ಅಪ್ಪ ಅವನಿಗೆ ಹೊಡೆಯುತ್ತಾರೆ. ತಪ್ಪು ಮಾಡಿದರೆ ಬುದ್ಧಿ ಹೇಳಿ ಸರಿಯಾದ ದಾರಿಗೆ ತರೋದು ಬಿಟ್ಟು ಯಾರಾದರೂ ಕಪಾಳಕ್ಕೆ ಹೊಡಿತಾರ ಅಂತ ಸೂರ್ಯನ ಅಪ್ಪಂಗೆ ವಿಕ್ರಮಪ್ಪ ಅವರು ಹೇಳ್ತಾರೆ. ಆಗ ಸೂರ್ಯ ಅವರ ಅಪ್ಪ, ಆ ಕೆಲಸ ನೀನೇ ಮಾಡಬಹುದಾಗಿತ್ತಲ್ಲ ಎಂದು ಜಗನ್ನಾಥ ಅವರಿಗೆ ಹೇಳ್ತಾರೆ. ಆಗ ಜಗನ್ನಾಥ್ ಅವರು ಸುಮ್ಮನಾಗುತ್ತಾರೆ. ನೀನಾದೆ ನಾ ಧಾರಾವಾಹಿ ಇವತ್ತು ರಾತ್ರಿ ಒಂಬತ್ತು ಮೂವತ್ತಕ್ಕೆ ತಪ್ಪದೆ ವೀಕ್ಷಿಸಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್, ಶೇರ್, ಕಮೆಂಟ್ ಮಾಡಿ.